Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಸೋಮವಾರ ದಿವಸ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ, ಈ ಶಿವಲಿಂಗಕ್ಕೆ ನಾವು ಪ್ರತ್ಯೇಕವಾಗಿ ನಾವೇನೇ ಅಭಿಷೇಕವನ್ನು ಮಾಡುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ರೀತಿ ಮನಸ್ಸಿಗೆ ಒಂಥರ ಖುಷಿ ಸಿಗುತ್ತೆ ಅಂತಲೇ ಹೇಳಬಹುದು. ಇಲ್ಲಿ ಈ ಶಿವಲಿಂಗಕ್ಕೆ ಅರ್ಚಕರೇನು ಇರೋದಿಲ್ಲ. ಅರ್ಚಕರು ಹಿಂದೆ ಇನ್ನೊಂದು ದೇವಸ್ಥಾನ ಇದೆ, ದೊಡ್ಡದಿದೆ. ಆ ಒಂದು ಶಿವನ ದೇವಸ್ಥಾನದಲ್ಲಿ ಅರ್ಚಕರು ಇರ್ತಾರೆ. ಇಲ್ಲಿ ಏನಿದೆ, ಪ್ರತ್ಯೇಕವಾಗಿ ನಾವು ಪಂಚಾಮೃತ ಅಭಿಷೇಕ ಆಗಿರಬಹುದು, ಇಲ್ಲ ನೀರಿನ ಅಭಿಷೇಕ, ಜಲಾಭಿಷೇಕ ಆಗಿರಬಹುದು, ನಾವು ಎತ್ಕೊಂಡು ಹೋಗಿರೋಂಥ ಬಿಲ್ಪತ್ರೆ, ಹೂವನ್ನ ನಾವು ಎಷ್ಟು ಯಾವ ರೀತಿ ಬೇಕಾದ್ರೂ ನಾವಿಲ್ಲಿ ಅಲಂಕಾರವನ್ನು ಮಾಡ್ಕೊಳ್ಬೋದು. ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಳ್ಬಹುದು. ಇಲ್ಲೇನು ಇಷ್ಟೇ ಟೈಮಿಂಗ್ಸ್ ಅನ್ನುವಂಥದ್ದು ಏನೂ ಇರೋದಿಲ್ಲ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಇಲ್ಲಿ ಹೋಗಿ ಅಭಿಷೇಕವನ್ನು ಮಾಡ್ಕೊಳ್ಬಹುದು. ಇವತ್ತು ಕೂಡ ಅಷ್ಟೇ ನೋಡಿ, ಬೆಳಗ್ಗೆನೇ ಯಾರೋ ಪೂಜೆಯನ್ನು ಮಾರ್ವಾಡಿಸ್ಕರ ಇರ್ತಾರಲ್ವ ಸ್ನೇಹಿತರೆ, ಅವರು ಪೂಜೆಯನ್ನು ಮಾಡ್ತಾಯಿದ್ರು. ಬಟ್ ಯಾಕೆ ಅಂತಂದರೆ ಅವ್ರನ್ನ ನಾನು ವಿಡಿಯೋದಲ್ಲಿ ತೆಗೆದುಕೊಂಡಿಲ್ಲ. ಯಾಕಂದರೆ ಅವ್ರ ಪರ್ಮಿಷನ್ ಇಲ್ದಿರ ಹಾಗೆಲ್ಲ ವೀಡಿಯೋ ಎಲ್ಲ ತೆಕ್ಕೊಳ್ಬಾರ್ದು ಅಂಥೇಳಿ ನಾನು ಅವ್ರದ್ದು ವೀಡಿಯೋನ ಏನು ತೆಕ್ಕೊಳ್ಳೋದಕ್ಕೆ ಹೋಗಿಲ್ಲ. ನೋಡಿ, ಅವ್ರ ಸುತ್ತಲೂ ಈ ಫಸ್ಟು ಈ ಹಾರಗಳನ್ನು ಹಾಕಿ ಆಮೇಲೆ ಅವರೆಲ್ಲ ಏನೇನೋ ಎಲ್ಲ ತಗೊಂಡು ಬಂದಿದ್ದರು. ತಂದು ಎಲ್ಲ ಪೂಜೆಯನ್ನು ಮಾಡಿ ಮತ್ತೆ ಎಲ್ಲ ನೀರು ಹಾಕಿ ಎಲ್ಲ ಮತ್ತೆ ನೀಟಾಗಿ ಎಲ್ಲ ಪ್ರಸಾದ ಏನೇನೋ ಅವರು ತುಂಬ ಅದೇನೋ ಎಳ್ಳಂತೆ ಅದೇನೋ ಎಲ್ಲ ತುಂಬ ತಂದಿದ್ದರು. ಬಟ್ ಅದನ್ನ ಎಲ್ಲ ಇಟ್ಟು ಅಭಿಷೇಕ ಮಾಡಿದ್ರು, ಪ್ರದಕ್ಷಿಣೆ ಹಾಕಿದ್ರು, ಎಲ್ಲ ಮಾಡಿದ್ರು. ಸುಮಾರು ಅರ್ಧ ಅವರ್ ಮಾಡಿದ್ದಾರೆ ಅವರು. ಬಟ್ ಆದರೆ ಆಮೇಲೆ ಲಾಸ್ಟ್ ಹೋಗೋ ಟೈಮಲ್ಲಿ ಎಲ್ಲ ನೀಟಾಗಿ ಎಲ್ಲ ನೀರನ್ನು ಹಾಕಿ ಅಭಿಷೇಕ ಮಾಡಿ ಲಾಸ್ಟಲ್ಲಿ ಎಲೆ ಅಡಿಕೆ ಬಾಳೆಹಣ್ಣನ್ನು ಇಟ್ಟಿದ್ರು. ಬಾಳೆಹಣ್ಣು ತೆಂಗಿನಕಾಯಿ ಎತ್ಕೊಂಡು ಹೋದರು. ಬರೀ ಹೂವು ಇಷ್ಟನ್ನೇ ಬಿಟ್ಟಿರೋ ಅಂಥದ್ದು. ನಾವು ಕೂಡ ಅವ್ರದ್ದೆಲ್ಲ ಏನು ತೆಗಿಯೋದಕ್ಕೆ ಹೋಗಿಲ್ಲ. ನಮ್ಮದು ಬರೀ ಜಲಾಭಿಷೇಕ ಅಲ್ವಾ, ಹಾಗಾಗಿ ನಮ್ಮ ಮನೆಯಲ್ಲಿ ಅಥವಾ ಅಲ್ಲಿ ನಲ್ಲಿ ಇದೆ, ತಾಮ್ರದ ಚೆಂಬುಗಳು ಕೂಡ ಅಲ್ಲಿ ದೇವಸ್ಥಾನದಾಗೆ ಇಕ್ಕಿದ್ದಾರೆ. ಸ್ವಲ್ಪ ಹಳೆವಾಗಿದ್ದಾವೆ ಚೆಂಬುಗಳು, ಆದರೆ ಅವರೇ ತಾಮ್ರದ ಚೆಂಬುಗಳು ಕೂಡ ದೇವಸ್ಥಾನದ ಕಡೆಯಿಂದ ಇಟ್ಟಿದ್ದಾರೆ. ನಮಗೆ ಅಲ್ಲಿ ಎಷ್ಟು ಚೆಂಬು ನೀವು 5 ಚೆಂಬು ಹಾಕ್ತಿರೋ 3 ಚೆಂಬು ಹಾಕ್ತಿರೋ ಹಾಕ್ಬಿಟ್ಟು ಅಭಿಷೇಕ ಮಾಡ್ಕೊಂಡು ಅರಿಶಿನ ಕುಂಕುಮ ವಿಭೂತಿ ಪ್ರಿಯ ಆಗಿರೋದ್ರಿಂದ ನಮಗೇನು ಇಷ್ಟ ಬರುತ್ತೋ ಅದನ್ನು ದೇವರಿಗೆ ಚೆನ್ನಾಗಿ ಪೂಜೆಯನ್ನು ಮಾಡಿ ನಾವು ಎತ್ಕೊಂಡು ಹೋಗಿರೋಂಥ ನೈವೇದ್ಯನ ನಾವು ಜಲಾಭಿಷೇಕ ಮಾಡಿದ್ದು. ಮತ್ತು ನಾನು ನೈವೇದ್ಯಕ್ಕೆ ಪಪ್ಪು ಸಕ್ಕರೆಯನ್ನು ಎತ್ಕೊಂಡು ಹೋಗಿ ಕೈ ಮುಕ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಮತ್ತು ಮಾಘ ಮಾಸ ಕೂಡ ಪ್ರಾರಂಭ ಆಗಿದೆ ಅಲ್ಲ ಸ್ನೇಹಿತರೆ. ನೋಡಿ, ಮಾಘ ಮಾಸದಲ್ಲಿ ತುಂಬ ಜನ ಶಿವನ ಒಂದು ವ್ರತ ಮಾಡೋದ್ರ ಬಗ್ಗೆ ಕೇಳ್ತಾ ಇದ್ರಲ್ವ, ಖಂಡಿತವಾಗ್ಲೂ ನೀವು ಮಾಘ ಮಾಸದಲ್ಲಿ ಕೂಡ ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಮತ್ತು ಇದು ಇನ್ನೇನಂತಂದರೆ ನಮ್ಗೆ ಇನ್ನೇನು ಶಿವರಾತ್ರಿ ಕೂಡ ಬರ್ತಾ ಇದೆ, ಹಾಗಾಗಿ ಆ ಟೈಮಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು. ಮತ್ತು ಇವಾಗ ನಾವು ಶ್ರಾವಣಗಳಲ್ಲಿ ಕಾರ್ತಿಕ ಸೋಮವಾರಗಳಲ್ಲಿ ವ್ರತವನ್ನು ನಾವು ಓಪನ್ ಮಾಡ್ಕೊಳ್ಬಹುದು. ಇವಾಗ ಮಾಘ ಮಾಸ ಆಗಿರೋದ್ರಿಂದ ನೀವು 16 ಏನು ಸೋಮವಾರಗಳು ಬರುತ್ತೋ ಶಿವಲಿಂಗವನ್ನು ಮನೆಯಲ್ಲಿ ಅವರು ಕೆಲವೊಬ್ಬರು ಹಿಟ್ಟಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಈ ಮಣ್ಣು, ಜೇಡಿ ಮಣ್ಣು ಬರುತ್ತಲ್ಲ, ಅದರಲ್ಲಿ ಶಿವಲಿಂಗದ ಪ್ರತಿಮೆಯನ್ನು ಮಾಡಿ ಅದಕ್ಕೆ ಕೂಡ ವ್ರತವನ್ನು ಮಾಡ್ತಾರೆ. ಕೆಲವೊಬ್ಬರು ಒಂದರಿಂದ ಪ್ರಾರಂಭ ಮಾಡಿ 16 ಶಿವಲಿಂಗದವರೆಗೂ ಅದನ್ನು ಹೆಚ್ಚಿಸ್ತಾ ಹೆಚ್ಚಿಸ್ತಾ ಹೋಗ್ತಾರೆ. ಅವರವರ ಇದಕ್ಕೆ ಬಿಟ್ಟಿರುವಂಥದ್ದು. ಅದರಿಂದ ಅಂದರೆ ಅತಿ ಶೀಘ್ರವಾಗಿ ಫಲ ಅನ್ನುವಂಥದ್ದು ನಿಮಗೆ ಸಿಗುವಂಥದ್ದು. ನಮ್ಮ ಸ್ನೇಹಿತರು ಕೂಡ ಅವರು ಸ್ವಂತ ಮನೆ ತೆಗೆದುಕೊಳ್ಬೇಕು ಅಂಥೇಳಿ ಕಾರ್ತಿಕ ಮಾಸದಲ್ಲಿ ಮಾಡಿದರು. ತುಂಬ ಅಂದರೆ ತುಂಬ ಅವ್ರಿಗೆ ಬೇಗನೆ ಫಲ ಸಿಕ್ತು ಅಂತಲೇ ಹೇಳಬಹುದು. ಇವಾಗ ಆಲ್ರೆಡಿ ಅವರು ಸೈಟ್ ತೊಗೊಂಡು ಮನೆ ಕಟ್ಟೋದಕ್ಕೇ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಅವ್ರಿಗೆ ಒಳ್ಳೆಯದನ್ನೋಂಥದ್ದು ಆಗಿದೆ. ನೋಡಿ, ಹಾಗೆ ದೇವಸ್ಥಾನದಲ್ಲಿ ಇವತ್ತು ಪೊಂಗಲನ್ನು ಕೊಡ್ತಾಯಿದ್ರು. ಹೆಸರು ಕಾಳು ಹಾಕ್ಬಿಟ್ಟು ಪೊಂಗಲನ್ನು ಮಾಡಿದರು. ತುಂಬ ಚೆನ್ನಾಗಿತ್ತು ಸ್ವೀಟು. ಅದು ಪ್ರಸಾದ ಕೂಡ ಕೊಟ್ಟರು. ಹಾಗೆ ಈಸ್ಕೊಂಡು ಅದೇ ದಾರಿನಲ್ಲಿ ಬರ್ತಾ ವರಾಹಿ ಅಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗಿ ಒಂದು ನಮಸ್ಕಾರವನ್ನು ಹಾಕ್ಕೊಂಡು, ಅಂದರೆ ಇಲ್ಲಿ 12 ಗಂಟೆಗೆ 12 ಗಂಟೆವರೆಗೂ ಮಾತ್ರನೇ ಸ್ನೇಹಿತರೆ ದೇವಸ್ಥಾನ ಓಪನ್ ಇರುತ್ತೆ. ಪ್ರತಿದಿನ ಓಪನ್ ಇರುತ್ತೆ. ಆದರೆ ಶುಕ್ರವಾರ, ಮಂಗಳವಾರ, ಪಂಚಮಿ ದಿನಗಳಲ್ಲಿ ತಾಯಿಗೆ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ನೋಡಿ, ಅಲ್ಲೇ ಪಕ್ಕದಲ್ಲಿ ಬರ್ತಾ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ತುಂಬ ಜನ. ಹಾಗಾಗಿ ಅವ್ರು ಕೂಡ ಇಲ್ಲಿ ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಕೂಡ ಅವರು ಏನೋ ನೈವೇದ್ಯಕ್ಕೆ ಈ ರೀತಿಯಾಗಿ ತೆಗೆದುಕೊಂಡು ಬಂದಿದ್ದರು. ಅಲ್ಲಿ ಭಕ್ತಾದಿಗಳು ಗಂಜಿಯನ್ನು ಕೊಡೋದಕ್ಕೆ ಓಂ ಶಕ್ತಿ ಮಾಲೆ ಹಾಕಿರ್ತಾರಲ್ವ, ಅವ್ರು ಹೋಗ್ತಾಯಿದ್ರು ಅನಿಸುತ್ತೆ. ಈ ರೀತಿಯಾಗಿ ಅವರು ಪ್ರಸಾದಕ್ಕೆ ರೆಡಿ ಮಾಡಿ ತಯಾರಿ ಮಾಡ್ತಾಯಿದ್ರು. ನಾವೇನು ಪ್ರಸಾದ ತೊಗೊಳೋದಕ್ಕೆ ಏನು ನಿಂತ್ಕೊಂಡಿಲ್ಲ. ಹಾಗೆಯೇ ಒಂದು ಕ್ಲಿಪ್ಪಿಂಗನ್ನು ಯಾರೂ ಇಲ್ಲ ಅಂಥೇಳಿ ಕೂಡ ನಾನೊಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ ಅಷ್ಟೇ. ಈ ತುಂಬ ಜನ ಹೋಗ್ತಾಯಿದ್ರು. ಅವರು ಕೂಡ ಎಲ್ಲರೂ ಈ ರೀತಿಯಾಗಿ ಬಿಂದಿಗೆನಲ್ಲಿ ತೊಗೊಂಡಿದ್ದಾರೆ. ಈ ಥರ ಬಕೆಟಲ್ಲಿ ಕೂಡ ಕ್ಯಾಪ್ ಹಾಕಿರೋದು ಕೂಡ ತುಂಬ ಜನ ತೆಗೆದುಕೊಂಡು ಬಂದಿದ್ದಾರೆ. ಸೋಮವಾರ ದಿವಸ ನೋಡಿ, ಮನೆಯಲ್ಲಿ ನಾನು ಸರಳವಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ವರಾಹಮ್ಮನ ಈ ರೀತಿಯಾಗಿ ದೀಪದಲ್ಲಿನೇ ನೀವು ತುಂಬ ಸತಿ ನನ್ನ ದೇವ್ರ ಮನೆಯನ್ನು ನಿಮಗೆ ತೋರಿಸಿದ್ದೀನಿ. ಇದೇ ರೀತಿಯಾಗಿ ಹೂಗಳು ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನಾನು ಈ ದೇವ್ರ ಮನೇಲಿ ಏನೂ ಬದಲಾವಣೆಯನ್ನು ಮಾಡೋದಿಲ್ಲ, ಹೂಗಳು ಮಾತ್ರನೇ ಚೇಂಜ್ ಮಾಡ್ತಾ ಇರ್ತೀನಿ. ವಿಶೇಷವಾಗಿ ಅಮಾವಾಸ್ಯೆ ಸಂದರ್ಭಗಳಲ್ಲಿ ನಾನು ಮುಖವಾಡ ಹಾಕ್ಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಈ ವಿಡಿಯೋದಲ್ಲಿ ನಿಮಗೆ ಏನು ಒಂದು ಮಾಹಿತಿ ಸಿಗುತ್ತಪ್ಪ ಅಂತಂದರೆ, ಈ ಮಾಘ ಮಾಸ ಪ್ರಾರಂಭ ಆಗಿರೋದ್ರಿಂದ ನಿಮಗೆ ಏನೇ ಒಂದು ಹೊಸ ಕಾರ್ಯಗಳನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಅನುಕೂಲ ಅನ್ನೋವಂಥದ್ದು ಆಗುತ್ತೆ. ಮತ್ತು ಸ್ನೇಹಿತರೆ, ನನ್ನ ಚಾನಲ್ ಮೇಲೆ ಒಂದು ಜಾಯಿನ್ ಬಟನ್ ಅಂಥೇಳಿ ಬಂದಿದೆ. ನಿಮ್ಗೆ ಯಾರಿಗಾನ ನಾನು ಹಾಕಿರುವಂಥ ವಿಡಿಯೋಗಳು ಇಷ್ಟ ಆಗಿ ಯೂಸ್ಫುಲ್ ಆಗಿ ನೀವು ಮಂತ್ರಗಳನ್ನು ನೋಡ್ಕೊಂಡು ನಿಮಗೆ ಸಕ್ಸಸ್ ಆಗಿದೆ ಮತ್ತು ನಾನು ಏನೇ ಒಂದು ಹೇಳಿದ್ರು ನಿಮಗೆ ಅದರಿಂದ ಅನುಕೂಲ ಆಗಿದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಜಾಯಿನ್ ಬಟನನ್ನು ತೆಗೆದುಕೊಳ್ಳಿ. ಅದೇ ನಿಮಗೆ ಕಡಿಮೆ ಪ್ರಮಾಣದ ಅಮೌಂಟ್ ಅನ್ನೋವಂಥದ್ದು ಇರುತ್ತೆ. ಅದು ಏನು ನನಗೆ ಬರೋದಿಲ್ಲ, ಯೂಟ್ಯೂಬ್ಗೆ ಹೋಗುವಂಥದ್ದು. ಆ ರೀತಿ ಹಾಗಾದರೆ ನಮ್ಮದು ಹೆಚ್ಚೆಚ್ಚು ಜನಕ್ಕೆ ಎಲ್ಲ ನಿಮಗೆ ಸಿಗೋ ಥರ ಆಗುತ್ತೆ. ಇದು ನೋಡಿ, ಸಂಜೆ ಟೈಮ್ಗೆ ನಾನು ಮನೆಯಲ್ಲಿ ಅಭಿಷೇಕವನ್ನು ಮಾಡಿಕೊಂಡಿದ್ದೆ. ಮನೆಯಲ್ಲಿ ನಮಗೆ ಶಿವಲಿಂಗ ಇದೆ, ಬೆಳ್ಳಿ ನಾಗಪ್ಪ ಕೂಡ ಇದೆ. ನಾನು ಅಷ್ಟಮಿ ದಿನಗಳಲ್ಲಿ ಮತ್ತು ಷಷ್ಠಿ ಇರುತ್ತಲ್ಲ ಸ್ನೇಹಿತರೆ, ಆ ಷಷ್ಠಿ ದಿನಗಳಲ್ಲಿ ಮನೆಯಲ್ಲಿ ಇದೇ ರೀತಿಯಾಗಿ ಪೂಜೆಯನ್ನು ಮಾಡಿಬಿಟ್ಟು ಧೂಪವನ್ನು ಹಾಕ್ಕೊಳ್ತೀನಿ. ಈ ರೀತಿಯಾಗಿ ನೋಡಿ, ನಿಮಗೂ ಕೂಡ ಜಾಯಿನ್ ಬಟನ್ ಬೇಕು ಅಂದರೆ ನೀವು ಖಂಡಿತವಾಗ್ಲೂ ತೆಗೆದುಕೊಳ್ಳಿ. ಮತ್ತು ವಿಡಿಯೋ ಪಕ್ಕದಲ್ಲಿ ಐಪ್ ಅಂತ ಬರುತ್ತೆ, ಐಪ್ ಅನ್ನೋದನ್ನು ಕ್ಲಿಕ್ ಮಾಡಿ. ತುಂಬ ಅಂದರೆ ತುಂಬ ನನಗೆ ಹೆಲ್ಪ್ ಆಗುತ್ತೆ. Thank you for watching.